ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾಯಸ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿದಃ ಗುರುಶ್ಚ ಮಧ್ವನಾವಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ಚರಣೋ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಅಪರೋಕ್ಷ ಜ್ಞಾನಿಗಳಾಗಿರುವಂತಹ ವಿಜಯದಾಸರು ಹನುಮಂತ ದೇವರ ಮೇಲೆ ಒಂದು ಸುಳಾದಿಯನ್ನು ರಚನೆ ಮಾಡಿದ್ದಾರೆ. ಬಹಳಷ್ಟು ಸುಳಾದಿಗಳಿದ್ದಾವೆ. ಅದರಲ್ಲಿ ವಾಯುದೇವರ ಮೇಲೆ ಮಾಡಿರುವಂತಹ ಸುಳಾದಿಯನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲು ಸುಳಾದಿಯನ್ನು ನೋಡೋಣ. ಬಹಳ ಸುಂದರವಾಗಿರುವಂತಹ ವಾಯುದೇವರ ಅತ್ಯದ್ಭುತವಾದ ಮಹಿಮೆಯನ್ನ ಈ ಸುಳಾದಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಪ್ರಾಣ ಅಪಾನ ವ್ಯಾನ ಸಮಾನ ಉದಾನ ಜ್ಞಾನಮಯ ಸತ್ವ ಶರೀರ ಸಮೀರ ಆನಂದ ಸಾಂದ್ರ ಹರಿನಂದನ ಪವಮಾನ ಮಾನದಭಿಮಾನಿಯೇ ವಾಣೀ ಪ್ರಿಯ ನೀನೇ ಸರ್ವರಲ್ಲಿ ಇರುವಾಣರಿಗೆ ಮೊದಲು. ನಾನಾ ಪ್ರಕಾರ ಜೀವಿಗಳ ಆಧಾರ ಸ್ನಾನ ಜಪ ತಪ ಹೋಮ ಮೌನ ತೀರ್ಥಯಾತ್ರೆ ನೀ ನಡೆಸಲದೆಂದ ಸಿದ್ಧಿಪವು ನೀನೆಲ್ಲಿ ಅಲ್ಲಿ ನಾರಾಯಣನು ಇಪ್ಪ. ಏನೆಂಬ ನಿನ್ನಯ ಕರ್ತೃತನಕ್ಕೆ ಕೋಣಿ ವಿಕೋಣಿಯಲ್ಲಿ ಸರ್ವ ವ್ಯಾಪಾರ ಪಂಚ ಪ್ರಾಣ ಜನಕ ವಾಯು ನಿನ್ನದಯ್ಯ. ದಾನ ವಾಮನರ ಮಧ್ಯ ಬಂದು ಆ ಘೋರ ವಿಷಪಾನವನ್ನು ಮಾಡಿದ ಪ್ರಭಂಜನ ದೀನವತ್ಸಲ ನಮ್ಮ ವಿಜಯ ವಿಠಲ ನಂಗ್ರಿ ರೇಣು ಶಿರದಲ್ಲಿ ಇಟ್ಟ ಯುರಮಣ. ಬಹಳ ಸುಂದರವಾಗಿ ವಾಯುದೇವರ ಒಂದೊಂದು ಶಬ್ದವು ವಾಯುದೇವರ ಮಹಾಮಹಿಮೆಯನ್ನು ತಿಳಿಸಲಿಕ್ಕೆ ಹೊರಟಿರುವಂಥದ್ದು. ಉಪನಿಷತ್ತುಗಳು ವಾಯುದೇವರ ಮಹಾಮಹಿಮೆಯನ್ನ ಕೊಂಡಾಡಿ ಹೇಳ್ತಾ ಇದ್ದಾವೆ. ತಲವಕಾರ ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ತು, ಷಟ್ಪ್ರಶ್ನ ಉಪನಿಷತ್ತು, ಬೃಹದಾರಣ್ಯಕ, ಐತರೇಯ ಐದೂ ಉಪನಿಷತ್ತುಗಳಲ್ಲಿ ವಾಯುದೇವರ ಮಹಾಮಹಿಮೆಯನ್ನ ಎಲ್ಲಾ ಅಕ್ಷರಗಳು ವಾಯುದೇವರನ್ನೇ ಹೇಳ್ತಾ ಇದ್ದಾವೆ. ಲಕ್ಷ್ಮೀನಾರಾಯಣರ ನಂತರ ಎಲ್ಲ ವೇದಗಳಿಂದ ಪ್ರತಿಪಾದ್ಯರಾಗಿರುವಂಥವ್ರು ವಾಯುದೇವರು. ಅದರಲ್ಲಿ ಈ ಐದು ವಿಶೇಷವಾಗಿ ವಾಯುದೇವರ ಮಹಾಮಹಿಮೆಯನ್ನ ಕೊಂಡಾಡ್ತಾ ಇದ್ದಾವೆ. ತಮೇವೈಕಂ ಜಾನತ ಆತ್ಮಾನಂ ಅನ್ಯಾವಾಚೋ ವಿಮುಂಚತ ಅಂತ ಹೇಳದ ಹಾಗೆ ಅಥರ್ವಣ ವೇದದ ಮಾತು, ಹರಿಯನ್ನ ಬಿಟ್ಟು ಅಪರ ತತ್ವಗಳನ್ನ ದೂರ ಸರಿಸಿ ವಿಶೇಷವಾಗಿ ಆ ವಾಯುದೇವರು ಭಗವಂತ ಬಿಂಬನಾದ್ರೆ ಪ್ರತಿಬಿಂಬರಾಗಿರುವಂಥವ್ರು ವಾಯುದೇವರು. ಅಂತಹ ವಾಯುದೇವರು 5 ರೂಪಗಳಿಂದ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ 5 ರೂಪಗಳಿಂದ ಇದ್ದು, ಜೊತೆಗೆ ಇನ್ನೈದು ರೂಪಗಳಿಂದ ನಾಗ, ಕೃಪ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ ಅಂದ್ರೆ ನೋಡಿ 10 ರೂಪಗಳಿಂದ ನಮ್ಮ ಶರೀರದಲ್ಲಿದ್ದು ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಹೃದಯದಲ್ಲಿ ಪ್ರಾಣರೂಪದಿಂದ, ಹೊಟ್ಟೆಯ ಕೆಳಭಾಗದಲ್ಲಿ ಅಪಾನ ರೂಪದಿಂದ, ನಾಭಿಯಲ್ಲಿ ಸಮಾನ, ಕಂಠದಲ್ಲಿ ಉದಾನ, ಸರ್ವ ಶರೀರದಲ್ಲಿ ಜ್ಞಾನ ರೂಪದಿಂದ ಇದ್ದು ನಮ್ಮನ್ನ ರಕ್ಷಣೆ ಮಾಡ್ತಾರೆ. ನಮಗೆ ತೇಗು ಬರುತ್ತೆ ಊಟ ಆದಂತಹ ಸಂದರ್ಭದಲ್ಲಿ ಅಥವಾ ಊಟ ಲೇಟ್ ಆದಂತಹ ಸಂದರ್ಭದಲ್ಲಿ. ಆ ತೇಗು ಬರೋದು ನಾಗ ಅನ್ನುವಂತಹ ಪ್ರಾಣದೇವರ ಒಂದು ವೈಶಿಷ್ಟ್ಯದಿಂದ. ಆಮೇಲೆ ನಾವು ಕಣ್ಣನ್ನ ಮಿಟುಕಿಸಿದಾಗ ಅದನ್ನ ಮಾಡಿಸುವಂಥವ್ರು ಅದು ಕೂರ್ಮರೂಪಿಯಾಗಿರುವಂತಹ ವಾಯುದೇವರ ಅನುಗ್ರಹ. ಸೀನೋಂಥದ್ದು ಕೃಕಲ ಅನ್ನುವಂತಹ ವಾಯುದೇವರ ಅನುಗ್ರಹದಿಂದ. ಆಕಳಿಸುವಂಥದ್ದು ಅದು ದೇವದತ್ತ ಅನ್ನುವಂತಹ ವಾಯುದೇವರ ವ್ಯಾಪಾರ ಅಂತ ಹೇಳ್ತಾರೆ. ನಾವು ಊಟ ಮಾಡಿದಂತಹ ಅನ್ನ ಏನಿದೆ ಅಲ್ಲ, ಅದು ಆಹಾರ ಸ್ಥೂಲ ಭಾಗ ಸೂಕ್ಷ್ಮ ಭಾಗವನ್ನಾಗಿ ಎರಡು ಭಾಗ ಮಾಡಿ ವಿಶೇಷವಾಗಿ ನಾವು ಕುಡಿದಂತಹ ನೀರನ್ನ ನಾಭಿಯ ಮೇಲಿಟ್ಟು ಸಮಾನ ಅನ್ನುವಂತಹ ಅಗ್ನಿಯಲ್ಲಿ ಉಜ್ವಲಗೊಳಿಸಿ ನೀರನ್ನ ಕುದಿಸಿ ತಿಂದ ಆಹಾರ ಪದಾರ್ಥವನ್ನ ವಿಶೇಷವಾಗಿ ನೀರಿನ ಮೇಲೆ ಇಟ್ಟು ಮತ್ತೆ ಪಾಕ ಮಾಡುವ ಹಾಗೆ ಮಾಡಿ ಜೀರ್ಣಿಸುವ ಹಾಗೆ ಮಾಡ್ತಾರೆ. ವಾಯುದೇವರ ಮಹಾಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆ, ಅಷ್ಟು ವಿಸ್ತಾರವಾಗಿರುವಂಥದ್ದು. ಇಷ್ಟೇ ಅಲ್ಲ, ಜ್ಞಾನಮಯರಾಗಿರುವಂಥವರು ಆಚಾರ್ಯ ಮಧ್ವರಾಗಿ ಅವತಾರವನ್ನು ಮಾಡಿ ವಾಯುದೇವರು ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನವನ್ನು ಮಾಡಿದಂಥವರು ಆನಂದ ತೀರ್ಥರು ಅಂತ ಅವರನ್ನ ಕರೀತಾರೆ. ಆನಂದಕರವಾದ ಶಾಸ್ತ್ರವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಆನಂದನನ್ನೇ ಹೇಳಲಿಕ್ಕೆ ಹೊರಟಿರುವಂತಹ ಶಾಸ್ತ್ರ, ಬೇರೆ ಯಾರನ್ನೂ ಹೇಳೋದಿಲ್ಲ ಆ ಶಾಸ್ತ್ರ. ಎಲ್ಲ ವೇದಗಳು, ಎಲ್ಲ ಉಪನಿಷತ್ತುಗಳು, ಎಲ್ಲ ಮಹಾಭಾರತ, ರಾಮಾಯಣ ಎಲ್ಲವೂ ಭಗವಂತನನ್ನೇ ಹೇಳ್ತದೆ. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ಎಲ್ಲವೂ ಭಗವಂತನನ್ನೇ ಹೇಳ್ತಾ ಇದ್ದಾವೆ ಅಂತ ಹೇಳಿ ಜಗತ್ತಿಗೆ ತಿಳಿಸಿಕೊಟ್ಟಿರುವಂತಹ ಮೂಲ ಗುರುಗಳು, ತ್ರಿಜಗದ್ಗುರುಗಳು ಅದು ನಮ್ಮ ವಾಯುದೇವರು. ನಮ್ಮ ಶರೀರದಲ್ಲಿರ್ತಾರೆ. ಸತ್ವ ಶರೀರ ಅಂತ ಕರೀತಾ ಇದ್ದಾರೆ. 32 ಲಕ್ಷಣಗಳಿಂದ ಕೂಡಿರುವಂತಹ ರುಜುಗಳು ನಮ್ಮ ವಾಯುದೇವರು. ಹಾಗೆ ಅತ್ಯದ್ಭುತವಾದ ಶರೀರವನ್ನ ಹೊಂದಿರುವಂಥವ್ರು, ಭಾವಿ ಬ್ರಹ್ಮರು ಅಂತ ಕರೀತಾರೆ. ಮುಂದಿನ ಕಲ್ಪದಲ್ಲಿ ಇದೇ ನಮ್ಮ ವಾಯುದೇವರು ಬ್ರಹ್ಮದೇವರಾಗಿ ಹೋಗ್ತಾರಪ್ಪ. ಹಾಗಾಗಿ ಸಮೀರ ಅಂತ ಕರೀತಾರೆ ವಾಯುದೇವರನ್ನ. ಸಮ್ಯಕ್ ಈರಯತಿ ಪ್ರೇರಯತಿ ಸಮೀರ. ವ್ಯಾಕರಣವನ್ನ ನಾನೇನ್ ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಆ ರೀತಿಯಾಗಿ ಸಮೀರ ಅಂತ ಕರೀತಾರೆ ವಾಯುದೇವರನ್ನ. ಯಾಕೆ ಸಮೀರ ಅಂತಾರೆ ಅಂತ ಕೇಳಿದ್ರೆ, ವಿಶೇಷವಾಗಿ ಸಮ್ಯಕ್ ಈರಯತಿ ಪ್ರೇರಯತಿ, ಎಲ್ಲರಲ್ಲಿ ನಿಂತು ಪ್ರೇರಣೆ ಮಾಡೋರೇ ವಾಯುದೇವರು. ವಾಯುದೇವರ ಅನುಗ್ರಹ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಾಣಾದಿಗಳಿಂದ ಸಕಲ ಜಗತ್ತಿನಲ್ಲಿ ಚೇಷ್ಟೆಯನ್ನ ಮಾಡಿಸುವಂಥವ್ರು, ಕ್ರಿಯೆ ಮಾಡಿಸುವಂಥವರೇ ವಾಯುದೇವರು. ಇದನ್ನೆಲ್ಲವನ್ನ ರಾಘವೇಂದ್ರ ಸ್ವಾಮಿಗಳು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ತಿಳಿಸ್ತಾರೆ. ಅಷ್ಟೇ ಅಲ್ಲ, ಪ್ರಾಣಾದಿ ರೂಪಗಳಲ್ಲಿ ಐದರಲ್ಲಿ ಪ್ರ ಅನ, ಅಪ ಅನ, ವಿ ಅನ, ಸ ಸಮ ಅನ, ಉತ ಅನ, ಐದು ರೂಪಗಳಿದ್ದಾವೆ. ಅವನ್ನು ಬಿಡಿಸಿದ್ರೆ ಈ ರೀತಿಯಾಗಿ ಆಗತ್ತೆ. ಅನ ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂದ್ರೆ ಅನಚೇಷ್ಟಾಯಾಮ್ ಅನ್ನುವಂತಹ ಧಾತುವಿನಿಂದ ಬಂದಿರುವಂಥದ್ದು. ಸರ್ವರಿಗೆ ಚೇಷ್ಟೆಯನ್ನ ಮಾಡಿಸುವಂಥವ್ರು, ಕ್ರಿಯೆ ನಡೆಯೋದೇ ವಾಯುದೇವರಿಂದ. ನಾನೀಗ ಹೇಳಿದ್ನಲ್ಲ, ಎಲ್ಲ ವೇದಗಳು ಉಪನಿಷತ್ತುಗಳು ಅದರಲ್ಲೆಲ್ಲ ಕಥೆಯನ್ನ ಹೇಳ್ತಾರೆ, ವಿಸ್ತಾರವಾಗಿರುವಂಥದ್ದು. ಅದರಲ್ಲೂ ವಾಯುದೇವ ಸ್ವರೂಪ, ಲಿಂಗ, ಅನಿರುದ್ಧ, ಸ್ಥೂಲ ಅನ್ನುವಂತಹ ನಾಲ್ಕೂ ಶರೀರಗಳಲ್ಲಿ ಆಗುವಂತಹ ವ್ಯಾಪಾರಗಳನ್ನ ನಿತ್ಯದಲ್ಲಿ ಮಾಡಿಸ್ತಾರೆ, ಪ್ರತಿದಿನ ಮಾಡಿಸ್ತಾರೆ. ಪ್ರತಿಕ್ಷಣ ಬುದ್ಧಿಶೋಧಕೇನ ಸರ್ವಕರ್ಮ ಕರ್ತೃತ್ವ, ಸರ್ವಕರ್ಮ ಸ್ವಾಮಿತ್ವ. ರಾಘವೇಂದ್ರ ಸ್ವಾಮಿಗಳು ಭರತ ಸಂಕಲ್ಪ ಗದ್ಯದಲ್ಲಿ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಅದನ್ನೆಲ್ಲವನ್ನು ಸಂಗ್ರಹ ಮಾಡ್ತಾರೆ. ವಿಜಯದಾಸರು ಬಹಳ ಸುಂದರವಾಗಿ ತಿಳಿಸ್ತಾರೆ. ಆನಂದ ಸಾಂದ್ರ ವಾಯುದೇವರಿಗೆ, ಅವತಾರ ರೂಪಗಳಿಗೆ ಯಾವುದೇ ರೀತಿಯ ದುಃಖ ಅನ್ನುವಂಥದ್ದಿಲ್ಲ. ಆಕಣಾಶ್ಮ ಸಮ. ಅದಕ್ಕೆ ನಿತ್ಯದಲ್ಲಿ ಸಾಲಿಗ್ರಾಮ ಪೂಜಾ ಮಾಡುವ ಸಂದರ್ಭದಲ್ಲಿ ನಾವೊಂದು ಶ್ಲೋಕವನ್ನ ಹೇಳ್ತೀವಿ. ಸಾಲಿಗ್ರಾಮ ಶಲಾಯಾಂತೂ ನಿತ್ಯ ಸನ್ನಿತಾ ಕಲಿಹಿ ಭೀಮಸೇನ ಮಹಾಬಾಹೋ ಗದಾಯ ಪೋತಯಾಂ ಕುರು. ಅಂದ್ರೆ ಕಲಿಯ ಯುಗ ಇದು, ಕಲಿಯ ಬಾಧೆ ಎಲ್ಲರಿಗಿದೆ. ಆ ಕಲಿ ಬಂದು ಒಳ್ಳೆ ಪೂಜಾ ಮಾಡೋರಲ್ಲೇ ಮೊದಲು ಹೊಕ್ಕೊಂತಾನೆ. ಇರ್ಲಿ ಬಿಡ್ರಿ, ನಾಳೆ ಮಾಡಿದ್ರಾಗತ್ತಲ್ಲ, ಇವತ್ತೇ ಯಾಕೆ ಮಾಡ್ಬೇಕು? ನಾಳೆ ಮಾಡೋಣ, ಮುಂದಿನ ವಾರ ಮಾಡೋಣ, ಹಬ್ಬ ಇಲ್ಲಲ್ಲ ಇವತ್ತೇನು, ಹಬ್ಬ ಒಮ್ಮೆ ಎತ್ತಾಗ ಮಾಡೋಣ. ನಿತ್ಯದಲ್ಲಿ ಮಾಡಬೇಕು ಆಗಲ್ಲ, ಕೆಲಸ ಉದ್ಯೋಗ ಕೆಟ್ಟದರ ಕಡೆ ಪ್ರಚೋದನೆಯನ್ನ ಮಾಡಿಸ್ತಾನೆ. ಪುಣ್ಯ ಬರ್ಲಿಕ್ಕೆ ಬರದ ಹಾಗೆ ಮಾಡ್ತಾನೆ ಕಲಿ. ಆ ಕಲಿಯ ಬಾಧೆಯನ್ನ ತೆಗೆದುಹಾಕಬೇಕು ಅಂದ್ರೆ ಅದು ವಾಯುದೇವರಿಂದ ಮಾತ್ರ ಸಾಧ್ಯ.
ಕಲಿಯುಗದಿ ಕವಿಗಳೆಲ್ಲ ಕಲಿಬಾಧೆಯಿಂದ ಬಳಲಿ, ಕಲಿವೈರಿ ಮುನಿಯಂತೆನಿಸೀದಿ ಕಲಿಮಲವ ಕಳೆದಿ. ದಾಸರಾಯರ ಮಾತು ಬಹಳ ಸುಂದರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಆ ಕಲಿಯ ಬಾಧೆಯನ್ನ ಕಡದಾಕುವಂತಹ ಆಕಣಶ್ಮ ಸಮರಾಗಿರುವಂಥವ್ರು ವಾಯುದೇವರು. ಆನಂದ ಸಾಂದ್ರ ಅಷ್ಟೇ ಅಲ್ಲ, ಹರಿನಂದನ ಅಂತ ಕರೆದಿದ್ದಾರೆ. ವಾಯುದೇವರು ಸಂಕರ್ಷಣ ರೂಪಿ ಭಗವಂತ ಮತ್ತು ಜಯಾದೇವಿಯಲ್ಲಿ ಹನುಮಂತ ದೇವರು ವಾಯುದೇವರು ಅವತಾರ ಮಾಡಿರುವಂಥವರು. ಸೂತ್ರನಾಮಕ ಸಂಸ್ಕೃತಿ ಮಾತ್ರದಿಂದ ಅಂತ ಪದ್ಮನಾಮದಲ್ಲಿ ಹೇಳ್ತಾರೆ. ಹಾಗೆ ಪವಮಾನ ಅನ್ನುವಂತಹ ರೂಪದಿಂದ ವಾಯುದೇವರು ಸಾತ್ವಿಕ ಜೀವರ ಶರೀರದಲ್ಲಿ ಇದ್ದು ಏನ್ ಮಾಡ್ತಾರೆ? ಆ ಪವಮಾನ ನಾಮಕ ಪವಮಾನ ಅನ್ನುವಂತಹ ಹೆಸರಿನಿಂದ ಅನಿರುದ್ಧ ಶರೀರದಲ್ಲಿರ್ತಾರೆ. ಸೂಕ್ಷ್ಮ ದೇಹಗತಸೋಪಿ ಪವಮಾನೇತಿ ಚೋಚ್ಚತೆ. ಭಕ್ತರನ್ನ ಪವಿತ್ರಗೊಳಿಸ್ತಾರೆ, ಆನಂದ ಸಾಗರದಲ್ಲಿ ಮುಳುಗೋ ಹಾಗೆ ಮಾಡ್ತಾರೆ. ಆದ್ದರಿಂದ ಅವರನ್ನ ಪವಮಾನ ಪವಮಾನ ಅಂತ ಕರೀತಾರೆ. ಮಾನ ಅಂದ್ರೆ ಜ್ಞಾನ, ಜ್ಞಾನಿ ಮಾನದ ಶ್ರೀನಿಕೇತನ ಹಾಡಿನಲ್ಲಿ ಆ ಪದ್ಯದಲ್ಲಿ ಹೇಳ್ತಾರೆ ಭಗವಂತನ ಒಂದು ವೈಶಿಷ್ಟ್ಯತೆ ಏನು? ಜ್ಞಾನಿ ಮಾನದ ಶರಣರ ಸುರಧೇನು ಸರ್ವದಾ. ಜ್ಞಾನಿಗಳಿಗೆ ಮಾನವನ್ನ ಅಂದ್ರೆ ಒಳ್ಳೆಯ ಜ್ಞಾನವನ್ನ, ಅಥವಾ ನಿಮ್ಮ ಲೌಕಿಕದಲ್ಲಿ ತಿಳ್ಕೊಳ್ಳೋದಾದ್ರೆ ಮಾನ ಸನ್ಮಾನವನ್ನು. ಎಲ್ಲಿ ವಿದ್ಯೆ ಇರ್ತದೋ ಅಲ್ಲಿ ಗೌರವ ಇರ್ತದೆ. ಪೂರ್ಣವಾದ ಶುದ್ಧವಾದ ವಿದ್ಯೆ ಎಲ್ಲಿ ಸಿಗ್ತದೋ ಆ ವಿದ್ಯೆಗೆ ಮಾನ ಅನ್ನೋದು ಹುಡುಕಿಕೊಂಡು ಬರ್ತದೆ. ಅಂತಹ ಮಾನವನ್ನ ಕೊಡುವಂಥವನು ಭಗವಂತ ವಿಶೇಷವಾಗಿ. ಅಂತಹ ಪವಮಾನ ಅಂದ್ರು ಇಲ್ಲಿ. ಮಾನ ಅಂದ್ರೆ ಜ್ಞಾನ, ಲಯ, ಮರ್ಯಾದೆ, ಉತ್ಪತ್ತಿ, ಸಂಖ್ಯಾನ. ನಾನೀಗ ಹೇಳಿದ್ನಲ್ಲ, ಅನೇಕ ಅರ್ಥಗಳಿದ್ದಾವೆ. ಇವುಗಳಿಗೆಲ್ಲವೂ ಒಡೆಯರಾಗಿರುವಂಥವ್ರು ವಾಯುದೇವರು. ಅದೇ ಹೇಳಬೇಕಾಗಿದೆ ಯಾರಿಗೆ? ವಿಜಯದಾಸರಿಗೆ. ಅದಿಷ್ಟನ್ನೂ ಗಮನದಲ್ಲಿಟ್ಟುಕೊಂಡು ಒಂದೇ ಶಬ್ದ ಹೇಳಿಬಿಟ್ರು. ಅಂತಹ ವಾಯುದೇವರು ಅವತಾರವನ್ನ ಮಾಡಿದ್ದಾರೆ. ಇಷ್ಟೇ ಅಲ್ಲ, ವಾಣಿ ಪ್ರಿಯ ಭಾರತೀ ದೇವಿ ಇದ್ದಾಳಲ್ಲ, ಈಗ ಮುಂದಿನ ಕಲ್ಪದಲ್ಲಿ ಸರಸ್ವತಿ ಆಗ್ತಾಳೆ, ವಾಣಿ ಅಂತ ಅನಿಸ್ಕೊಳ್ತಾಳೆ. ಆ ಸಂದರ್ಭದಲ್ಲಿ ಇವ್ರು ಬ್ರಹ್ಮದೇವರಾಗ್ತಾರೆ. ಹಾಗಾಗಿ ವಾಣಿ ಪ್ರಿಯ, ನೀನೇ ಸರ್ವ ಗಿರ್ವಾಣರಿಗೆ ಮೊದಲು. ಷಟ್ಪ್ರಶ್ನ ಉಪನಿಷತ್ತಿನಲ್ಲಿ ಬರುವಂತಹ ಒಂದು ಕಥೆ ಇದು. ಎಲ್ಲ ದೇವತೆಗಳು ಹೇಳ್ತಾರೆ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನನ್ ಬಿಟ್ರೆ ಯಾರಿಲ್ಲ, ಎಲ್ಲರಿಗೂ ಅವರಿಗೆ ಅಭಿಮಾನ, ನನ್ನಿಂದನೇ ಎಲ್ಲ ನಡೆಯುವಂಥದ್ದು. ಹಾಗಾದ್ರೆ ಒಂದು ಪರೀಕ್ಷೆ ಆಗಿಬಿಡ್ಲಿ. ಪರೀಕ್ಷೆಯನ್ನು ಮಾಡ್ತಾರೆ. ತಾನು ವರಿಷ್ಠ ಪ್ರಾಣ ಉವಾಚ, ವಿಸ್ತಾರವಾಗಿ ಕಥೆಯನ್ನ ಹೇಳ್ತಾರೆ. ಆ ಎಲ್ಲ ದೇವತೆಗಳು ಶರೀರದಲ್ಲಿ ಪ್ರವೇಶವನ್ನ ಮಾಡ್ತಾರೆ. ಯಾರು ಪ್ರವೇಶ ಮಾಡಿದ್ರು ಆ ಶರೀರ ಏಳೋದಿಲ್ಲ, ಮಾತಾಡೋದಿಲ್ಲ, ಚಲನೆ ಆಗೋದಿಲ್ಲ. ವಾಯುದೇವರು ಯಾವಾಗ ಪ್ರವೇಶ ಮಾಡಿದ್ರೋ ತಕ್ಷಣ ಎದ್ದು ಕೂತ್ಕೊಳ್ಳುತ್ತದೆ ಶರೀರ. ದೇವತೆಗಳಂತಾರೆ, ಹೌದು ಇದೆಲ್ಲ ಸರಿ, ನಾವು ಎಲ್ಲ ಜೊತೆಗಿದ್ವಲ್ಲ, ಹಾಗಾಗಿ ವಾಯುದೇವರಿಂದ ಆಗಿರುವಂಥದ್ದು, ನಾವೆಲ್ಲ ಹೊರಗೆ ಬಂದ್ಬಿಡ್ತೀವಿ, ನೋಡೋಣ ಏನಾಗ್ತದೆ, ಆಗ್ಲಿ ಆ ರೀತಿಯೂ ಪರೀಕ್ಷೆ ಆಗ್ಬಿಡ್ಲಿ. ಪ್ರಾಣದೇವರು ಮಾತ್ರ ಇರ್ತಾರೆ, ಎಲ್ಲ ದೇವತೆಗಳು ಹೊರಗೆ ಬರ್ತಾರೆ. ಆದರೂ ದೇಹ ಬದುಕಿರ್ತದೆ. ಕಾರಣ ಏನು? ಪ್ರಾಣದೇವರ ಸನ್ನಿಧಾನ. ಅದನ್ನೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ನೀನಲ್ಲಿ ಅಲ್ಲಿ ನಾರಾಯಣನಿಪ್ಪನು, ಎಲ್ಲಿ ವಾಯುದೇವರಿರ್ತಾರೋ ಅಲ್ಲಿ ಭಗವಂತ ಇರ್ತಾನೆ. ಅದನ್ನ ಹೇಳ್ತಾರೆ. ಆ ವಾಯು ಉಪನಿಷತ್ತಿನಲ್ಲಿ ಬರುವಂಥದ್ದು, ಪ್ರಧಾನಂ ನಾಮ ವಿಷ್ಣೋಸ್ತು ಪ್ರಾಣ ಏವ ಪ್ರಕೀರ್ತತಃ ದೇಹೋಪಿ ಯತ್ರ ಪವನಃ ಅತ್ರ ಹರಿರ್ ಯಥಾಸೌ. ಭಗವಂತ ಅಲ್ಲಿ ಇರ್ತಾನೆ. ಹನುಮಂತ ದೇವರು ಇಲ್ಲ ಅಂದ್ರೆ ಭಗವಂತ ಬರೋದಿಲ್ಲ. ಮೋಕ್ಷವನ್ನ ಪಡಿಬೇಕು ಅಂತ ಯಾರಿಗಾದ್ರೂ ಇದ್ರೆ ಅದಕ್ಕೆ ಮೊದಲ ಸಾಧನೆ ಏನು? ಮುಕುಂದ ಭಕ್ತೆ ಗುರುಭಕ್ತಿ ಜಾಯೈ. ನಾರಾಯಣ ಪಂಡಿತಾಚಾರ್ಯರು ಸುಮಧ್ವಜದಲ್ಲಿ ತಿಳಿಸ್ತಾರೆ, ಗುರುಭಕ್ತಿಯನ್ನ ನಾವು ಸಂಪಾದನೆ ಮಾಡಬೇಕು. ಗುರುಗಳ ಅನುಗ್ರಹದಿಂದ ಮಾತ್ರ ಮೋಕ್ಷ ಪಡೀಲಿಕ್ಕೆ ಸಾಧ್ಯ. ಅಂತಹ ವಾಯುದೇವರು ಮೂಲ ಗುರುಗಳಾಗಿರುವಂಥವ್ರು ನಮ್ಮೆಲ್ಲರಿಗೆ. ಅಂತಹ ತತ್ರೈವ ವಾಯುರತಿ ವೇದವಶಃ ಪ್ರಸಿದ್ಧಂ. ಆದ್ದರಿಂದ ವಾಯು ವಾಯು ಅಂತ ಕರೀತಾರೆ. ಶ್ರೀಪಾದರಾಜರು ಒಂದೇ ಮಾತಿನಲ್ಲಿ ಹೇಳಿಬಿಟ್ಟಿದ್ದಾರೆ ಎಲ್ಲವನ್ನು. ಆವನಾವನು ದೇಹದೊಳಗಿರಲು ಹರಿತಾ ನೆಲೆಸಿಹನು, ಆವನೂ ತೊಲಗೆ ಹರಿತಾ ತೊಲಗುವ. ವಿಜಯದಾಸರ ಒಂದು ಪದ್ಯವನ್ನ ನೋಡಬೇಕಾದ್ರೆ ಇಷ್ಟೆಲ್ಲ ಗಮನದಲ್ಲಿ ಇಟ್ಕೊಂಡು ನೋಡಬೇಕು. ಜಗನ್ನಾಥದಾಸರು ಹೇಳಿದ್ರು, ಪರಿಸರ ನೀನಿರೆ ಹರಿತಾ ನಿಹನು ಇಲ್ಲದಿರೆ ಇರಹ. ಅಂದ್ರೆ ನೋಡಿ, ಅಂದ್ರೆ ವಾಯುದೇವರ ಮೇಲೆ ಭಗವಂತನಿಗೆ ಎಷ್ಟು ಪ್ರೀತಿ. ಯಾಕೆ? ವಾಯುದೇವರು ಭಗವಂತನನ್ನ ಚೆನ್ನಾಗಿ ತಿಳಿದಂಥವ್ರು, ಆ ಭಗವಂತನ ಮಹಾಮಹಿಮೆಯನ್ನ ಬಲ್ಲಂಥವ್ರು, ಭಗವಂತನ ಮನಸ್ಸಿನಲ್ಲೇನಿದೆ ಅದನ್ನ ತಿಳಿದಂಥವ್ರು ಆ ನಮ್ಮ ವಾಯುದೇವರು. ಕೋಳಿ ವಿಕೋಣಿಯಲ್ಲಿ ಸರ್ವ ವ್ಯಾಪಾರ ಅಂದ್ರೆ ಸರ್ವಜೀವರಲ್ಲಿ ಎಲ್ಲಾ ಸಮಯದಲ್ಲೂ ನಿಂತು, ಏ ಇಲ್ರಿ ನಾನು ಒಂದೇ ಸಮಯದಲ್ಲಿ, ನಾವೆಲ್ಲ ಕೆಲಸ ಮಾಡೋದು ಹೇಗೆ ಕೆಲಸ ಮಾಡ್ತೀವಿ? ಊಟ ಮಾಡಿದ್ರೆ ಒಂದ್ ಸಮಯದಲ್ಲಿ ಮಾತ್ರ ಊಟ ಮಾಡ್ತೀವಿ, ಆಮೇಲೆ ಊಟ ಇಲ್ಲ. ಅಂದ್ರೆ ನೋಡಿ, ಕಣ್ಣಿದೆ, ಉದಾಹರಣೆಗೆ ಹೇಳಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಕಣ್ಣಿದೆ, 24 ಗಂಟೆ ಯಾರು ನೋಡ್ಬೇಕಾಗಿಲ್ಲ. ಕಿವಿ ಇದೆ, 24 ಗಂಟೆ ಯಾರು ಕೇಳೋದಿಲ್ಲ. ಊಟನೇ ಇದೆ, ಹೋಗ್ಲಿ, 24 ಗಂಟೆ ಎಂತ ಚೆನ್ನಾಗಿರುವಂತಹ ಅಡಿಗೆ ಮಾಡಿದ್ರು 24 ಗಂಟೆ ಯಾರು ಊಟ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಆಗೋದೂ ಇಲ್ಲ ಯಾರಿಗೂ ಮಾಡ್ಲಿಕ್ಕೆ. ಆದರೆ ಉಸಿರಾಟವನ್ನ ನಿತ್ಯದಲ್ಲಿ 24 ಗಂಟೆನೂ ಮಾಡ್ತಾನೆ ಇರಬೇಕು. ಏ ಇಲ್ಲ, ನಂಗೊಂದ್ ಸ್ವಲ್ಪ ಅವಕಾಶ ಇಲ್ಲ, ನಾಳೆ ಮಾಡ್ತೀನಿ ತಗೊಳ್ರಿ ಅಂದ್ರೆ ಬದುಕಲಿಕ್ಕೆ ಸಾಧ್ಯನಾ ಅವನು ವ್ಯಕ್ತಿ? ಸತ್ತೇ ಹೋಗ್ತಾನೆ. ಹಾಗೆ 24 ಗಂಟೆ ಇದ್ದು ಕೋಣಿ ವಿಕೋಣಿಯಲ್ಲಿ ಸರ್ವ ವ್ಯಾಪಾರ ಸರ್ವಕರ್ಮ ಅದನ್ನೇ ಹೇಳ್ಬಿಡ್ತಾರೆ. ಸರ್ವಕರ್ಮ ಸ್ವಾಮಿ, ಸರ್ವಕರ್ಮ ಸಮರ್ಪಕ, ಸರ್ವಕರ್ಮ ಫಲಭೋಕ್ತೃ ಭೋಜಗಿತೃ, ಸರ್ವಕರ್ಮ ಪ್ರೇರಕ, ಸರ್ವಕರ್ಮ ಉದ್ಬೋಧಕ, ಸರ್ವಕರ್ಮ ಸಾಕ್ಷಿ, ಸರ್ವಕರ್ಮಗಳಲ್ಲಿ ಭಗವದ್ರೂಪಗಳ ಉಪಾಸಕ ಮಾಡುವಂಥವರೇ ಪ್ರಾಣದೇವರು. ಇದನ್ನೆಲ್ಲವನ್ನ ನಾವು ನೆನಪಿಡಬೇಕು. ಅದು ಹೇಗೆ? ಉಚ್ಚಾವಚಾಯೇನ ಸಮಸ್ತ ಚೇಷ್ಟಾ. ಸಣ್ಣ ಕೆಲಸ ಇರಬಹುದು, ದೊಡ್ಡ ಕೆಲಸ ಇರಬಹುದು, ಎಲ್ಲವೂ ಪ್ರಾಣದೇವರ ಅನುಗ್ರಹದಿಂದನೇ. ಒಂದು ಮಾತಾಡಬೇಕು ಅಂದ್ರೆ ಪ್ರಾಣದೇವರ ಅನುಗ್ರಹ ಬೇಕು. 10 ಮಾತಾಡು ಅಂತ ಯಾರು ಹೇಳೋದಿಲ್ಲ. ಸಾಯೋ ಸಮಯದಲ್ಲಿ ಎದ್ಬಿಡೋ ಎದ್ಬಿಡೋ, ಒಂದ್ ಮಾತಾಡೋ ಒಂದ್ ಮಾತಾಡೋ ಅಂತಾರೆ. ಒಂದ್ ಮಾತಾಡಬೇಕು ಅಂದ್ರೆ ಪ್ರಾಣದೇವರು ಬೇಕು, 10 ಮಾತಾಡಬೇಕು ಅಂದ್ರೂ ಪ್ರಾಣದೇವರ ಅನುಗ್ರಹ ಬೇಕು. ಅದನ್ನ ಹೇಳ್ತಾರೆ ಉಚ್ಚಾವತಾಯೇನ ಸಮಸ್ತ ಚೇಷ್ಟಾ. 10 ರೂಪದಿಂದ ಇದ್ದು ನಮ್ಮನ್ನ ರಕ್ಷಣೆ ಮಾಡುವಂಥವ್ರು. ಇಷ್ಟೇ ಅಲ್ಲ, ದಾನವರು ಮತ್ತು ದೇವತೆಗಳು ಇಬ್ರೂ ಸೇರಿ ಸಮುದ್ರ ಮಥನ ಮಾಡ್ತಾರೆ. ಆ ಸಂದರ್ಭದಲ್ಲಿ ವಾಯುದೇವರು ವಿಷವನ್ನ ಪಾನ ಮಾಡ್ತಾರೆ, ಕಾಲಕೂಟ ವಿಷವನ್ನ. ಏನಾದ್ರೂ ತೊಂದರೆ ಆಯ್ತಾ ಅಂತ ಕೇಳಿದ್ರೆ ವಿಕಾರೋ ನ ಭೂಪ ವಾಯೋಹೋ, ಯಾವ ವಿಕಾರವೂ ಆಗ್ಲಿಲ್ಲ. ಅಂತಹ ವ್ಯಕ್ತಿತ್ವ 32 ಲಕ್ಷಣಗಳಿಂದ ಕೂಡಿರುವಂಥವ್ರು ವಾಯುದೇವರು. ಅದಕ್ಕೆ ಒಂದೇ ಶಬ್ದದಲ್ಲಿ ಹೇಳಿದ್ರು ಪ್ರಭಂಜನ. ಯಾರಿವರು? ಪ್ರಭಂಜನ ಅಂದ್ರು. ಅಂದ್ರೆ ದೈತ್ಯರಿಗೂ ನಿಯಾಮಕರು, ದೇವತೆಗಳಿಗೂ ನಿಯಾಮಕರು, ಮಾನವರಿಗೂ ಪ್ರಾಣಿಗಳಿಗೂ ಎಲ್ಲರಿಗೂ ನಿಯಾಮಕರಾಗಿರುವಂಥವ್ರು ನಮ್ಮ ವಾಯುದೇವರು. ಆದ್ದರಿಂದಲೇ ಪ್ರಭಂಜನ ಅಂತ ಕರೆದಿದ್ದಾರೆ. ಸರ್ವತಾತ್ವಿಕಾಸುರ ಭಂಜನೇನ ವ್ರತ ಸಂಕಲ್ಪದಲ್ಲಿ ಹೇಳ್ತಾರೆ. ಪ್ರಭಂಜನ ಅಂತ ಯಾಕೆ ಕರೀತಾರೆ ವಾಯುದೇವರನ್ನ ಅಂತ ಕೇಳಿದ್ರೆ, ಸರ್ವತಾತ್ವಿಕ ಆಸುರ ಭಂಜಕೇನ ತಥಾ ತತ್ಪ್ರೇರಣಾ ಪ್ರಯುಕ್ತ ಅಶೇಷ ದುರ್ಮತ ಭಂಜಕೇನ ಅತಏವ ಪ್ರಭಂಜನ ವಾಚ್ಯೇನ. ಆದ್ದರಿಂದ ವಾಯುದೇವರನ್ನ ಪ್ರಭಂಜನ ಪ್ರಭಂಜನ ಅಂತ ಕರೀತಾರೆ. ಸಾತ್ವಿಕರಾಗಿದ್ರೆ ಒಳ್ಳೆಯ ಜ್ಞಾನವನ್ನ ಕೊಟ್ಟು ಉದ್ಧಾರ ಮಾಡ್ತಾರೆ. ಇಲ್ಲ ನಾವು ಸಾತ್ವಿಕರಲ್ಲ, ಪೂರ್ಣ ತಾಮಸರು ಅಂದ್ರೆ ನರಕಾದಿ ಅನರ್ಥವೇ ಆಗತ್ತೆ ಅವರಿಗೆ. ಇನ್ನು ಮಿಶ್ರ ಜೀವರಿಗೆ ಅವರೇನ್ ಮಾಡ್ತಾರೆ? ಇದೇ ಸಂಸಾರದಲ್ಲೇ ಮುಳುಗಿಸಿ ಮುಳುಗಿಸಿ ಕೈ ಬಿಡ್ತಾರೆ. ಇದನ್ನೆಲ್ಲ ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸ ತಿಳಿಸ್ತಾರೆ. ಇಂತಹ ನಿತ್ಯದಲ್ಲಿ ಎಲ್ಲ ಕೆಲಸವನ್ನ ಮಾಡಿ ನಾ ಮಾಡ್ಕೊಂಡಿದ್ದೀನಿ ಅಂತ ಎಲ್ಲೂ ಹೇಳೋದಿಲ್ಲ. ಒಂದೇನೋ ಒಂದ್ ಸಣ್ಣ ಕೆಲಸ ಮಾಡಿರ್ತಾರೆ, ಊರ್ ತುಂಬಾ ಹೇಳ್ಕೊಂಡ್ ಬರ್ತಾರೆ, ನಾ ಮಾಡೀನ್ರಿ ನಾ ಮಾಡೀನ್ರಿ ಅಂತಾರೆ. ನಿತ್ಯದಲ್ಲಿ ಇಷ್ಟೆಲ್ಲ ಕೆಲಸವನ್ನ ಎಲ್ಲರಲ್ಲಿ ನಿಂತು ಮಾಡಿದ್ರು ಎಲ್ಲೂ ವಾಯುದೇವರು ತಮ್ಮ ಹೆಸರು ಹೇಳ್ಕೊಳ್ಳೋದಿಲ್ಲ. ಮತ್ತೇನ್ ಹೇಳ್ತಾರೆ? ಸಮರ್ಪ್ಯ ಕೃತ್ಯಾನಿ ಕೃತೀಕೃತಾನಿ ವ್ಯಾಸಾಯ ಭೂಮ್ನೆ ಸುಕೃತಾನಿ ತಾವತ್. ಭಗವಂತ ಇದು ನಿನ್ನ ಪೂಜೆ ಅಂತ ಅನುಸಂಧಾನ ಮಾಡ್ತಾರೆ ಹೊರತು ಎಲ್ಲೂ ಯಾವತ್ತೂ ಬಾಯಿ ಬಿಟ್ಟು ಹೇಳೋದಿಲ್ಲ. ಅದು ವಾಯುದೇವರ ವಿಶೇಷವಾದ ವ್ಯಕ್ತಿತ್ವ. ಇನ್ನೂ ಎರಡು ಸುಮಾರು ಪದ್ಯಗಳಿದ್ದಾವೆ, ಅದನ್ನ ನಾಳೆ ದಿವಸ ನೋಡ್ಲಿಕ್ಕೆ ಪ್ರಯತ್ನ ಮಾಡೋಣ.